ಸೀತಾಫಲ ಸ್ವಾಭಾವಿಕ ಬೆಳೆಯುವ ಹಣ್ಣಿಗೆ ಪ್ರಶಂಸೆ ನೀಡಲು ರಾಜ್ಯ ಸರ್ಕಾರಕ್ಕೆ ರೈತರ ಒತ್ತಾಯ. ನಿರಂತರ ಮಳೆಯಿಂದ ಬೆಳೆಯುವ ಅಂತರದಲ್ಲಿರುವ ನೈಸರ್ಗಿಕ ಸೀತಾಫಲ ಹಣ್ಣು ಕಮರಿ ಹೋಗ್ತಾ ಇದೆ. ಯಾದಗಿರಿ ಜಿಲ್ಲೆಯ ಬಹುತೇಕ ಗುಡ್ಡಗಾಡು ಪ್ರದೇಶದಲ್ಲಿ ಬೆಳೆಯುವ ಸೀತಾಫಲ ಹಣ್ಣುಗಳು ತೋಟಗಾರಿಕೆ ಇಲಾಖೆಯಿಂದ ನಿರ್ಲಕ್ಷ್ಯ ತೋರಲಾಗ್ತಾ ಇದೆ. ಅಧಿಕಾರಿಗಳು ಮಾವು, ಸೀಬೆ, ಪೇರಲ ಸೇರಿದಂತೆ ಹಲವಾರು ಹಣ್ಣಿನ ಬೆಳೆಗಳಿಗೆ ಆದ್ಯತೆ ಕೊಡ್ತಾ ಇಲ್ಲ. ಸೀತಾಫಲ ಹಣ್ಣುಗಳು ಬೆಳೆಯುವಂತದ್ದಲ್ಲಿಯೇ ಕೊಳೆತು ಹೋಗ್ತಾ ಇವೆ. ಸೀತಾಫಲ ಗಿಡಗಳಿಗೆ ಅಗತ್ಯ ಸಂರಕ್ಷಣೆ ನೀಡದ ಕಾರಣ ಕಣ್ಣು ಮುಚ್ಚಿಕೊಂಡು ಕುಂತ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಗುಡ್ಡಗಾಡಿನ ಜನರು ಸೀತಾಫಲ ಗಿಡದ ಕಟ್ಟಿಗೆಗಳನ್ನು ಕಡಿದು ಉರುವಲಿಗೆ ಬಳಸ್ತಾ ಇದ್ದಾರೆ. ಯಾದಗಿರಿ ಜಿಲ್ಲೆಯ ಸೀತಾಫಲ ಹಣ್ಣುಗಳು ಕಡಿಮೆಯಾಗುವ ಆತಂಕ ಇದೆ. ತೋಟಗಾರಿಕೆ ಇಲಾಖೆ ಹೆಚ್ಚಿನ ಕಾಳಜಿ ವಹಿಸಬೇಕು ಎನ್ನುವುದು ಸಾರ್ವಜನಿಕರ ಆಶಯವಾಗಿದೆ.
ಇಲ್ಲಿ ಸಾಕಷ್ಟು ಗುಡ್ಡಗಾಡ ಪ್ರದೇಶ ಇದ್ದು ಇದಕ್ಕೆ ಆಗಿ ಗಿರಿನಾಡು ಅಂತ ಹೆಸರಾಗಿರ್ತಕ್ಕಂಥದ್ದು. ಇದಕ್ಕೇನದ ಸಾಕಷ್ಟು ಸೀತಾಫಲ ಯಾರು ಇದಕ್ಕೆ ಬೀಜ ಹಾಕಿ ಬೆಳೆಸಂಗಿಲ್ಲ ಮತ್ತು ಇದಕ್ಕೆ ನೀರು ಹಾಕಂಗಿಲ್ಲ, ಯಾವುದೇ ಥರದ ಗೊಬ್ಬರ ರಸಗೊಬ್ಬರ ಯಾವುದಿಲ್ಲ. ನೈಸರ್ಗಿಕ ಸ್ವಾಭಾವಿಕವಾಗಿ ಬೆಳೀತಕ್ಕಂಥ ಈ ಗಿಡದಲ್ಲೇ ಇರ್ತಕ್ಕಂಥ ಹಣ್ಣು ಇಲ್ಲಿ ಇಂಥ ಹಣ್ಣು ಇಡೀ ದೇಶದಲ್ಲಿ ಎಲ್ಲಿ ಸಿಗಲ್ಲ, ಯಾವುದೇ ಕೆಮಿಕಲ್ ಇರೋದು. ಆದ್ರೆ ಈ ಸರಿ ಏನದಂದ್ರೆ ಕೆಲವು ಕಡೆ ಈ ಕಡೆ ಬಾಚುವಾರು ಮತ್ತು ಯಾರುಗಳ ಗುಡ್ಡದಲ್ಲಿ ರೋಗ ಬಂದೆಲ್ಲ ಕಾಯಿಗಳು ಹಾಳಾಗವ ಅಂತ ಹೇಳ್ಕೇಸಿ ರೈತರು ಹೇಳ್ತಾರೆ. ಆದ್ರೆ ಕೆಲವು ಗುಡ್ಡದಲ್ಲಿ ಏನೋ ದೊಡ್ಡ ದೊಡ್ಡ ಹಣ್ಣುಗಳು ತರ್ಲಾಕತ್ತಾರ. ಆದ್ರೆ ಇಂಥ ಹಣ್ಣು ನೈಸರ್ಗಿಕ ಇರ್ತಕ್ಕಂಥದ್ದು ಸ್ವಾಭಾವಿಕ ಬೆಳೀತಕ್ಕಂಥ ಹಣ್ಣು ನಾವು ಇಲ್ಲಿ ಬಿಟ್ಟರೆ ನಾವು ಎಲ್ಲಿ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಇದು ಅರಣ್ಯ ಇಲಾಖೆದಲ್ಲಿ ಇರೋದ್ರಿಂದ ಇದೇನದ ತೋಟಗಾರಿಕೆ ಇಲಾಖೆಗೆ ಇದಕ್ಕೆ ಇದು ಮಾಡ್ಬೇಕು, ಒತ್ತು ಕೊಡ್ಬೇಕಂತಕ್ಕಂಥದ್ದು ನಂದೇನ. ಸೇಪಣ್ಣು, ಬಾಳೆಹಣ್ಣು, ಅಂಗೂರು ಮತ್ತು ನಿಂಬೆ ಜಂಪಲ್ ಕೊಟ್ಟಂಥ ಪ್ರಾತಿನಿಧ್ಯ ಇದಕ್ಕೂ ಕೊಟ್ಟು ಕೇಸಿ ಇನ್ನೂ ಹೆಚ್ಚಿನ ಸಸಿ ಹೆಚ್ಚಿ ಬೆಳೆಸಿ ಇನ್ನೂ ಇದನ್ನು ಬೆಳೆಸ್ತಕ್ಕಂಥ ಕೆಲಸ ನೂರಾರು ಎಕರೆ ಅದೇ ಸಾವಿರಾರು ಎಕರೆ ಇರೋದ್ರಿಂದ ಬೆಳೆಸರ್ಲಿಂತ ಸರ್ಕಾರ ಕೂಡ ಇದರ್ಲಿಂತ ಆದಾಯ ಆಗ್ತಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮತ್ತೇನಾದ ಬೇಸಿಗೆ ಸಮಯದಲ್ಲಿ ಇವೆಲ್ಲ ಕಟ್ಟಿಗೆಗಳು ಕಡ್ದು ಕೇಸಿ ಉರುತಕ್ಕಂಥ ಕೆಲಸ ಆಗ್ತದೆ, ಆಗಬಾರ್ದು. ಅವ್ರಿಗೆ ಪ್ರತ್ಯೇಕವಾಗಿ ಬೇರೆ ಕೆಲಸ ಮಾಡಿ ಇನ್ನುಗಳನ್ನು ಸಸಿಗಳನ್ನು ಬೆಳೆಸಿ ಇದನ್ನು ಉಳಿಸಬೇಕು. ಈ ನಮ್ಮ ರಾಜ್ಯದಿಂದ ಹಿಡಿದು ಹೊರ ರಾಜ್ಯಕ್ಕೆ ರಫ್ತಾಗ್ತಕ್ಕಂಥ ಕೆಲಸ ಆಗ್ಬೇಕು. ಅಂದಾಗ ಮಾತ್ರ ಈ ನಮ್ಮ ಕರ್ನಾಟಕದಗೂ ಹೆಸರು ಬರ್ತದೆ. ಇಂಥ ಹಣ್ಣು ಎಲ್ಲಿ ಸಿಗಲ್ಲ. ಭಾಳಷ್ಟು ನೋಡ್ತೀವಿ ಕೆಮಿಕಲ್ ಸ್ವಾದ ಇರತಕ್ಕಂಥ ಹಣ್ಣುಗಳು ಜಾಸ್ತಿ ಇಟ್ಟರೆ ಕೆಟ್ಟೋಗ್ತಾವೆ, ಇವು ಕೆಡೋದಿಲ್ಲ, ಉಳನೆ ಬೀಳಲ್ಲ. ಅಂಥ ಹಣ್ಣಿಗೆ ಏನಾಗ್ತದ ಪ್ರಾತಿನಿಧ್ಯ ಸರ್ಕಾರ ಏನದ ಮುತುವರ್ಜಿ ವಹಿಸಿ ಇನ್ನು ಸಸಿಗಳನ್ನು ಹಾಕಿಸಿ ಬೆಳೆಸಿ ಈ ಭಾಗದಾಗಿರ್ತಕ್ಕಂಥ ಜನರಿಗೆಲ್ಲ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಮತ್ತು ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ. ಮೊದಲು ಯಾವಾಗ ಆಗಿಲ್ಲ?
ಯಾವಾಗ ಆಗಿಲ್ಲ ಇಲ್ಲಿ.
ಹಾಂ, ಇದೇ ಫಸ್ಟ್ ಟೈಮ್.
ಹಾಂ,
ಹಣ್ಣು ದೊಡ್ಡ ದೊಡ್ಡ ಆಗಿಲ್ಲ.
ಆಗಿಲ್ಲ ಈ ಕಾಯಿ ಆದಂಗೆ. ಹಾಂ, ಬೆಂಕಿ ರೋಗಕ್ಕೆ ಟೈಮ್ ನೋಡ್ರಿ ಅದು.
ಹಾಂ,
ಬರೀ ಕಾಯಿನೇ ಕಾಣಿಸ್ತಾವ ಕಾಕ ಮುಂದೆ ಹೋದ್ರೆ.
ಮೊದಲಾಗಿದ್ದಲ್ಲ ಅದು, ಈಗ ಆಗ್ಯದ.
ಹಾಂ ಹಾಂ, ಈಗ ಆಗ್ಯಾವ.
ಹಾಂ
ಹಾಂ, ಅದನ್ನ ಇದಕ್ಕೆ ಅದು ಹತ್ತಿಗೆ ಹೆಂಗೆ ಬಿದ್ದು ಹಂಗೆ ಬಿದ್ದು ನೋಡಿ.
ಹಾಂ, ಆ ಕಡೆ ಬಂದಿ ಗುಡ್ಡದಾಗಿಲ್ಲ.
ಇಲ್ಲ.
ಸರಿ, ಅಲ್ಲಿ ಒಂದು ಇಲ್ಲಿ ಇಲ್ಲಿ ಬನ್ನಿ. ಓ,
ಹ್ಞೂ,
ಅಂದ್ರೆ ಹೋದ ವರ್ಷಕ್ಕಿಂತ ಇಳುವರಿ ಇಲ್ಲ ಇದ್ರಾಗ.
ಇಲ್ರಿ, ಇಲ್ಲ ಇಲ್ಲ ಇಲ್ಲ,
ಹಾಂ ಹ್ಞೂ
ಏನಿಲ್ಲ ನೋಡು.
ಹ್ಞೂ ಈ ಟೈಪ್ ಈ ಹಿಂಗೆ ಇದಕ್ಕಂತೇನ ರೋಗ ಬಿದ್ದಂತೇಳಿ.
ಹ್ಞೂ. ಹಾಂ.
ಹ್ಞೂ ಹ್ಞೂ ಇದನ್ನು ಈ ಟೈಪ್ ಸ್ಟೇಷನ್ ಇರುತ್ತೆ ಫುಲ್ಲು ರೋಡಿಗೆ. ಚಲೋ. ಮುಳ್ಳು ಮುಳ್ಳು ನಿಂದ್ರ ನಿಂದ್ರ ಆಮೇಲೆ
ಹೌದು.
ಹೇಳಪ್ಪ ನಿಂಗಪ್ಪ. ಹಾಂ.